rajinikanth ಅವ್ರದ್ದು ನಾನು ಈ ಪಿಕ್ಚರ್ ಮಾಡ್ತಾ ಇರಬೇಕಾದ್ರೆ ವಾಸು ಅವರೇ ನಿರ್ದೇಶಕರು. ಸೊ rajinikanth ಅವರು ಆಪ್ತಮಿತ್ರ ನೋಡಿದ್ದಾರೆ ಪಿಕ್ಚರ್ನ, ಬೆಂಗಳೂರಿಗೆ ಬಂದು ನೋಡಿದ್ರಂತೆ ಅವರು. ತುಂಬ ಇಷ್ಟ ಆಗಿಬಿಟ್ಟಿದೆ ಪಾತ್ರದಲ್ಲಿ ಆ ಸಿನಿಮಾ. ಆಮೇಲೆ ಶೂಟಿಂಗ್ ಮಾಡಬೇಕಾದ್ರೆ ಅದು ಪಿಕ್ಚರ್ ಶೂಟಿಂಗ್ ಶುರು ಆಗ ಮುಂಚೆ rajinikanth ಅವರು ಕನ್ನಡದಲ್ಲಿ ಮಾಡಿದ್ದಾರೆ ಅವಿನಾಶ ಆ ಪಾತ್ರನೂ ತಮಿಳಲ್ಲೂ ಮಾಡಲಿ ಅಂತ ಹೇಳಿದ್ದಾರೆ. ನನಗೆ ಇದನ್ನು ಫಸ್ಟ್ ಹೇಳಿದ್ದು ನಮ್ಮ ಅಶೋಕ್ ಅವರು, ನಮ್ಮ ಕಲಾವಿದ ಅಶೋಕ್ ಅವರು. ಯಾಕಂದರೆ ಅವರು ರಜನಿಯವರು ಭಾಳ ಕ್ಲೋಸ್ ಆಗಿ. ಸೊ ಅವ್ರು ಹೇಳಿದ್ರು ಅವಿನಾಶ್ ನೀವೇ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನನಗೆ ನಂಬಿಕೆ ಇಲ್ಲ, ಯಾಕೆಂದರೆ ಬರೋ ತನಕ ಯಾವ ನಂಬಿಕೆ, ಯಾಕೆಂದರೆ rajinikanth ಜೊತೆ ಮಾಡಬೇಕು ಅಂತ ಅವಾಗ ಇಡೀ ತಮಿಳ್ ರಂಗ, ತಮಿಳ್ ಇಂಡಸ್ಟ್ರಿ ರೆಡಿ ಆಗಿರುತ್ತೆ, ಯಾವ ಪಾತ್ರ ಕೊಟ್ಟರು ಮಾಡ್ತೀವಿ ಅಂತ, ಅವ್ರ ಜೊತೆ ಮಾಡೋದೇ ಒಂದು ದೊಡ್ಡ ವಿಚಾರ ಅಂತ. ಸೊ ನಮಗೆ ಅದೊಂದು ಮುಖ್ಯವಾದ ಪಾತ್ರ ಎಲ್ಲಿ ಸಿಗುತ್ತೆ ಆ ಪಾತ್ರ ನಮಗೆ, ನಾನು ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳಿಲ್ಲ, ಬಂದರೆ ಮಾಡೋಣ ಅಂತ. ಆಮೇಲೆ ಚೆನ್ನೈಯಿಂದ ಅವರು ನಮ್ಮ ಪ್ರಭು ಇದಾರಲ್ಲ ಆ್ಯಕ್ಟ್ರು, ಅವರಣ್ಣ, ಅವ್ರು ಫೋನ್ ಮಾಡಿದ್ರು ಶಿವಾಜಿ ಪ್ರೊಡಕ್ಷನ್ನಿಂದ, ಚೆನ್ನಾಗಿ ಬರೋಕ್ಕಾಗತ್ತಾ ನಾಳೆ ಅಂದರು. ಒಂದು ಯಾವಾಗ ಬರೋಕ್ಕಾಗತ್ತಾ ಫ್ರೀ ಆಗಿದ್ದಾಗ ಅಂದರು. ಬರ್ತೀನಿ ಸರ್ ಅಂದೆ. ಒಂದು 2 ದಿನ ಬಿಟ್ಟು ಚೆನ್ನಾಗಿ ಹೋದೆ. ಆಮೇಲೆ ಅವ್ರ ಮನೆ ಕರ್ಕೊಂಡು ಹೋದರು, ಕಾರ್ ಕಳಿಸಿದ್ರು, ಹೋದೆ. ಶಿವಾಜಿ ಪ್ರಭುನ ಇದ್ದರು, ಮತ್ತು ಅವ್ರ ಹೆಸರು ರಾಮ್, ಅವರ ಅರಣ್ಣ. ಅವರು ಈ ಥರ ಅಡ್ವಾನ್ಸ್ ಇಸ್ಕೊಂಡು ಬಂದೆ. ನಾನು rajinikanth ಅವ್ರು ನೋಡೇ ಇಲ್ಲ, ಇದುವರೆಗೆ ನೋಡಿರಲಿಲ್ಲ ನಾನು, ಅಲ್ಲಿವರೆಗೂ ನೋಡಿರಲಿಲ್ಲ. ನಾನು rajinikanth ಅವ್ರನ್ನ ಯಾವತ್ತೂ ನೋಡಿರಲಿಲ್ಲ, ಅಂದರೆ ಫಿಸಿಕಲ್ ಆಗಿ. ಸೊ ಸೆಟ್ಗೆ ಹೋದೆ, ಶೂಟಿಂಗ್ ನಡೀತಾ ಇತ್ತು ಸ್ಪಾಟ್ಗೆ. ನಮ್ಮ ಶಿವಾಜಿ ಪ್ರಭು ಅವ್ರು ಸಿಕ್ಕಿದ್ರು, ಕರ್ಕೊಂಡೋದ್ರು. ವಾಸು ಜೊತೆ ಮಾತಾಡೋಕ್ಕೆ ಆಮೇಲೆ ಅಲ್ಲೇ ಕೂರಿಸಿದ್ರು ಪಕ್ಕದಲ್ಲಿ. ಆಮೇಲೆ ನನಗೆ ಕ್ಯೂರಿಯಾಸಿಟಿ rajinikanth ಅವ್ರು ಎಲ್ಲಿದ್ದಾರೆ ಅಂತ, ಯಾಕೆಂದ್ರೆ ನಾನು ನೋಡಿಲ್ಲ, ಸೂಪರ್ ಸ್ಟಾರ್ ಯಾವತ್ತೂ ನೋಡಿಲ್ಲ. ಅವರೇ ನನಗೆ ಹೇಳಿರೋದು ಅವಿನಾಶ ಮಾಡಲಿ ಅಂತ. ಎಲ್ಲಿ ಅಂತ ಹುಡುಕ್ತಾ ಇದ್ದೀನಿ, ನನಗೆ ಎಲ್ಲ ಕಡೆ ನೋಡಿದ್ರೆ ಎಲ್ಲೂ ಕಾಣಲಿಲ್ಲ. ನಾನು ಅಂದ್ಕೊಂಡೆ ಒಬ್ಬ ಸೂಪರ್ ಸ್ಟಾರ್ ಆದ್ರೆ ಹೆಂಗಿರ್ತಾರೆ, ಒಂದು ಇರುತ್ತಲ್ಲ ಯಾವ ಒಂದು
ಸ್ಟಾರ್.
ಸ್ಟಾರ್ಡಮ್ಮು, ಇದು ನಾನು ಏನೂ ಕಾಣ್ತಾ ಇಲ್ಲ ಅಲ್ಲಿ, ಎಲ್ಲ ಅವ್ರ ಪಾಡಿಗೆ ಶೂಟಿಂಗ್ ಮಾಡ್ತಾ ಇದ್ದಾರೆ. ಸರಿ, ನಾನು ಕೋ ಡೈರೆಕ್ಟ್ರು ಬಂದರು ಡೈಲಾಗ್ ಕೊಡೋದಕ್ಕೆ. ಈ ರಜನಿ ಸರ್ ಎಲ್ಲಿದ್ದಾರೆ ಅಂದೆ. ಸರ್ ಹಿಂಗೆ ಉಟ್ಕೊಂಡಿದ್ದೆ ಪರವಾಗಿ ಸರ್, ಹಿಂಗೆ ತಿರುಗಿದ್ರೆ ಹಿಂಗೆ ಕೂತಿದ್ದೆ, ಇಲ್ಲೇ ಇದ್ದಾರೆ, ಒಂದು ಸ್ಟೂಲ್ ಮೇಲೆ ಕೂತ್ಕೊಂಡಿದ್ರು ಹಿಂಗೆ. ಸರ್ ನಮಸ್ಕಾರ ಅಂದೆ. ನಮಸ್ಕಾರ ಮಾಡಿ ಮಾಡಿ ಆಮೇಲೆ ಸಿಗ್ತೀನಿ ಅಂತಂದರು. ಸರಿ, ಶಾರ್ಟ್ ಮುಗಿಸ್ಕೊಂಡ್ಮೇಲೆ ಒಂದು ನನ್ನ ಹತ್ರ ಕನ್ನಡದಲ್ಲೇ ಮಾತಾಡೋರು, ಎಲ್ಲ ಕೇಳೋರು, ತುಂಬ ಎಲ್ಲ ಕೇಳೋರು. ನನ್ನ ಸಿನಿಮಾಗಳೆಲ್ಲ ನೋಡಿದರು. ಆಮೇಲೆ ಹೇಳಿದ್ರು, ಎಲ್ಲರೂ ಕೆಲವರೆಲ್ಲ ಕೇಳಿದ್ರು ಯಾಕೆ ಅವಿನಾಶ್ ಅಂತ. ನಾನು ಹೇಳಿದೆ ಅವ್ರಿಗೆ, ನೀವೇ ಮಾಡಬೇಕು ಅಂತ ಹೇಳಿದ್ದೆ. ಆ ಪಾತ್ರಕ್ಕೆ ನನಗೆ ಫಿಕ್ಸ್ ಆಗಿಬಿಟ್ಟಿದ್ದೀನಿ, ನೀವೇ ಮಾಡಬೇಕು ಅಂತಂದರು. It was a wonderful experience. ಅಂದರೆ ಒಬ್ಬ ಸೂಪರ್ ಸ್ಟಾರ್, ಆ ರೇಂಜಿಗೆ ಸೂಪರ್ ಸ್ಟಾರು ತುಂಬ ಒಂಥರ ಆಗಿರೋ ತುಂಬ ಕಷ್ಟ. So simple, I mean unbelievably simple.
ಈಗೆಲ್ಲ ಕೂತಿರೋರು ನನಗೆ ಚೆನ್ನಾಗಿ ದೊಡ್ಡ ದೊಡ್ಡ ಸೆಟ್ಟಲ್ಲಿ ಶೂಟಿಂಗ್ ಮಾಡ್ತಿದ್ವಿ ಹೈದರಾಬಾದಲ್ಲಿ ಎಲ್ಲ ಕಡೆ ಎಲ್ಲೋ ಕೂತಿರೋರು. ಅವ್ರಿಗೆ ಅವ್ರದೊಂದು ಅವ್ರ ಪ್ರೊಡ್ಯೂಸರು ಯಾರೋ ಬರೋರಲ್ಲ ಅವ್ರಿಗೆಲ್ಲ. ಈ ಸಚ್ ಎ ಹ್ಯೂಜ್ ಪರ್ಸನ್. ಅಲ್ಲಿಂದ ನಾ ಎಲ್ಲೋ ಅಲ್ಲಿ ಕೂತಿರುವೆ. ಅವ್ರಿಗೆ ಏನು ಬರ್ತಾ ಇತ್ತು ಕಾಫಿ ತಿಂಡಿ ಎಲ್ಲ ನನಗೂ ಬರೋದು. ನಾನು ಎಲ್ಲೋ ಒಂದು ಮೈಲಿ ದೂರದಲ್ಲಿ ಇರ್ತಾ ಇದ್ದೆ. ಅವ್ರಿಗೆ ಹೆಂಗೆ ಗೊತ್ತಾಗತ್ತೆ ನಾ ಇದ್ದೀನಿ ಅಂತಂದ್ರೆ ಅಷ್ಟು ಅಬ್ಸರ್ವ್ ಮಾಡೋರು ಪ್ರತಿಯೊಬ್ಬ ಕಲಾವಿದ್ರ ಬಗ್ಗೆನೂ. ಅಂದರೆ used to take care of all the actors, see that ಅವ್ರಿಗೇನು ಬರುತ್ತೋ, ಅವ್ರ ಕಾಫಿ ಬರುತ್ತೆ, ತಿಂಡಿ ಬರುತ್ತೆ, ಪ್ರತಿಯೊಂದನ್ನು ನಮಗೂ ಕಳಿಸೋರು. ಅಂದರೆ ಆ ಥರದ ಕೇರ್ ಎಲ್ಲರ ಬಗ್ಗೆನೂ. ಆ್ಯಂಡ್ ನೆವರ್ ಶೋ. ನನ್ನ ಜೊತೆಗೆ ನಾವು ಶೂಟಿಂಗ್ ಮುಗಿಸ್ಕೊಂಡು ಅವರು ಬೆಂಗಳೂರು ಬಂದರು. He came in busy regular economic class ನನ್ನ ಜೊತೆಲೆ ಪಕ್ಕದಲ್ಲಿ ಕೂತ್ಕೊಂಡು ಹಠ ಹೊಡ್ಕೊಂಡು ಬಂದ್ವಿ. ಅವ್ರ ಪಡವ್ರ ಕಾರ್ಲಿ ಹೋದ್ರು. ಆಮೇಲೆ ಅಮೇಸಿಂಗ್ ಎಕ್ಸ್ಪೀರಿಯನ್ಸ್ ಅವ್ರ ಜೊತೆಯಲ್ಲಿ. ಆ್ಯಂಡ್ ಅವ್ರು ಇರೋದೇ ಗೊತ್ತಾಗಲ್ಲ ಸೆಟ್ಟಲ್ಲಿ. ನನ್ನ ಸಾರ್ಗೆ ಫೋನ್ ಮಾಡಿದೆ, ಸರ್ ನಾನು ಹೊರಡ್ತಾ ಇದ್ದೀನಿ ನಾಳೆ, ತುಂಬ thanks ಜೊತೆ ಕೆಲಸ ಮಾಡಿದ್ದಕ್ಕೆ ನನಗೆ, I am so grateful ಅಂತ ಫೋನ್ ಮಾಡಿದ್ದೆ. ಏಯ್ ನಾಳೆ ಬೆಳಗ್ಗೆ ಬರ್ತಿದ್ರ ತಾನು ನೀವು, ನಾನು ಬರ್ತಿದ್ದೀನಿ ಜೊತೆಗೆ, ಬನ್ನಿ ಒಟ್ಟಿಗೆ ಹೋಗೋಣ ಅಂದರು. ಸೊ ಒಟ್ಟಿಗೆ ಬಂದ್ವಿ. ನಾನು ಅವ್ರ ಪಾಡ್ಗೆ ಅವ್ರು ಹೋದರು, ನನ್ನ ಪಾಡಿಗೆ ನಾನು ಬಂದೆ. I mean ನಾನು ಅನ್ಬಿಲಿಯಬಲ್. ಯಾಕೆಂದರೆ ಅವ್ರ ಕ್ರೇಜ್ you should see. ನಾನು ನೋಡಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ ಹೆಂಗೆ ಹಂಗೆ ಅವ್ರ ಹುಚ್ಚು ಅಂದರೆ ಆವಾಗ ಅನ್ಬಿಲಿಯಬಲ್ ಅದು. ನಾವು ಒಂದು ಮನೇಲಿ ಶೂಟಿಂಗ್ ಮಾಡ್ತಾ ಇದ್ವಿ, ಅಲ್ಲಿ ಫುಲ್ ಬ್ಯಾರಿಕೇಡ್ ಹಾಕಿದ್ರು. ಅಂದರೆ 30, 20 ಅಡಿ 25 ಅಡಿ ಬ್ಯಾರಿಕೇಡು ಫುಲ್ಲು. ಅವ್ನು ಒಳಗಡೆ ಬರ್ಬೇಕಾದ್ರೆ ನಮ್ಮ ಮೊಬೈಲ್ ನಂಬರ್ ಹೇಳಬೇಕು. ಆಚೆ ಬ್ಲ್ಯಾಕ್ ಹ್ಯಾಟ್ಸ್ ಥರ ನಿಂತಿರೋರು ಜನಗಳೆಲ್ಲ, ಅವ್ರಿಗೆ ಬಾಡಿ ಗಾರ್ಡ್ಸ್ಗಳೆಲ್ಲ. ಅದೆಲ್ಲ ಚೆಕ್ ಮಾಡಿ, ಕಾರ್ ನಂಬರ್ ಚೆಕ್ ಮಾಡಿ, ಯಾಕಂದ್ರೆ ಯಾರು ಬರ್ತಾರೆ ಗೊತ್ತಿಲ್ಲ ಒಳಗಡೆ. ಸೊ ಇಡೀ ಎಲ್ಲ ಮನೆಗಳ ಮೇಲೂ ಜನ, ಟೆರೆಸ್ ಮೇಲೆ ಗಿರೆಸ್ ಮೇಲೆ, ಅಲ್ಲಿಂದ ನೋಡೋಕೆ rajinikanth ಅವ್ರನ್ನ. ಯಾವನೊಬ್ಬ ಶೀಟ್ ಮೇಲೆ ಜಂಪ್ ಮಾಡಿಬಿಟ್ಟಿದ್ದ. ಅಂದರೆ ಕಡೆಗೆ ತಡ್ಕೊಳಕ್ಕಾಗದೆ ಶೂಟಿಂಗ್ನ ಅಲ್ಲಿ ಪ್ಯಾಕಪ್ ಮಾಡಿ ನಾವು ಬೆಂಗಳೂರು ಶಿಫ್ಟ್ ಆದ್ವಿ. ಆಮೇಲೆ ಹೈದರಾಬಾದ್ ಶಿಫ್ಟ್ ಆದ್ವಿ. ಚೆನ್ನೈಲಿ ಮಾಡೋಕ್ಕಾಗಲಿಲ್ಲ. ಬೆಂಗಳೂರಲ್ಲಿ ಕೂಡ ಪ್ಯಾಲೇಸಲ್ಲಿ ಮಾಡ್ತಾ ಇರ್ಬೇಕಾದ್ರೆ ತುಂಬ ಕಷ್ಟ ಆಗೋಯ್ತು ಜನಗಳನ್ನ ತಡೆಯೋದು. ಅಂದರೆ ಆ ಥರ ಹುಚ್ಚು. I have never seen ಆ ಥರ ಕ್ರೇಜ್ ನೋಡೇ ಇಲ್ಲ ನಾನು. ಬಟ್ ಆ ಮನುಷ್ಯ ಎಷ್ಟು ಸಿಂಪಲ್ ಆಗಿರ್ತಾರೆ ಅಂದರೆ ತುಂಬ ಆಶ್ಚರ್ಯ, ವೆರಿ ವೆರಿ ಸರ್ಪ್ರೈಸ್ಡ್. ಆಮೇಲೆ ಸಿಗ್ತಿದ್ರು, ಸುಮಾರು ಸರಿ ಸಿಕ್ಕಿದ್ದಾರೆ, ಆಮೇಲೆ ಮಾತಾಡ್ತಾ ಇರ್ತೀವಿ. ಅದೇ ಇನ್ನೊಂದು ಹೇಳಿದ್ನಲ್ಲ, ಶೂಟಿಂಗ್ಗೆ ನಾನು ಬೆಳಗ್ಗೆ ಬೇಗ ಹೋಗ್ತಾ ಇದ್ದೆ ನಾನು ಯಾವಾಗಲೂ. ಅಂದರೆ ನಾನು ಗೆಟಪ್ ಇರೋದಲ್ಲ ಅಂತ 6 ಗಂಟೆಗೆ, 6:30ಗೆ ನಾನು ಹೋಗೋದಕ್ಕೆ ಮುಂಚೆ ರಜನಿ ಸರ್ ಇರೋರು ಸ್ಪಾಟಲ್ಲಿ. ನಾನು ಯಾವತ್ತಾರು ಒಂದಿನ ಇವ್ರಿಗಿಂತ ಮುಂಚೆ ಬರ್ಕೊಂಡು ತುಂಬ ಟ್ರೈ ಮಾಡಿದೆ, ಒಂದಿನೂ ಆಗಲಿಲ್ಲ. ಬಂದು ನಿಂತ್ಬಿಟ್ಟೆ ಅವರಿಗೆ, ಒಂದು ಪಂಚೆ ಉಟ್ಕೊಂಡು ಒಂದು ಶರ್ಟ್ ಹಾಕೊಂಡು ಈ ಕಡೆ ನಿಂತಿರೋರು, ಆ ಕಡೆ ಆ ಕಡೆ ಮುಖ ಮಾಡ್ಕೊಂಡು ನಿಂತಿರೋರು. ನಾವು ಹೋದ್ರೆ ಗೊತ್ತು, ಕಾರವನ ಆಚೆ ನಿಂತ್ಕೊಂಡಿರೋರು, ಕೂತ್ಕೊಂಡಿರೋರು. ಇಲ್ಲ ಅಂದರೆ ಯಾವತ್ತೂ ಶೂಟಿಂಗ್ ಲೇಟಾಗಿ ಬಂದವರಲ್ಲ. ಆ್ಯಂಡ್ ಆ್ಯಕ್ಚುಲಿ ಅವ್ರ ಅವಾಗ ನಾನು ಮಾಡ್ತಿರ್ಬೇಕಾದ್ರೆ ನೆಕ್ಸ್ಟ್ ಡೇ ಧನುಷ್ ಮತ್ತು ಅವ್ರ ಮದುವೆ. ನೆಕ್ಸ್ಟ್ ಡೇ ನನಗೆ ಇನ್ವಿಟೇಷನ್ ತಂದು ಕೊಟ್ಟರು ನನಗೆ ಮನೆ ಅವರು, ಬನ್ನಿ ಅಂತ. ಅವತ್ತು ಪ್ರೀವಿಯಸ್ ಡೇ ಎಲ್ಲರೂ ಪ್ಯಾಕಪ್ ಮಾಡ್ಬಿಡೋಣ, ನೆಕ್ಸ್ಟ್ ಡೇ ಮದುವೆ ಇದೆ, ಅದು ಪ್ಯಾಕಪ್ ಮಾಡೋಣ ಅಂತ.
No, he said no. 7:30 ತನಕ ಕೆಲಸ ಮಾಡಿದ್ರು. ನೆಕ್ಸ್ಟ್ ಡೇ ಮದುವೆ ಇಟ್ಕೊಂಡು. I mean, see, that dedication is very important. See why they are so big ಅಂದರೆ ಇದು ಒಂದು ಕಾರಣನೇ. ನೀವು ರಾಜ್ಕುಮಾರ್ ಬಗ್ಗೆ ಹೇಳಿ, ವಿಷ್ಣುವರ್ಧನ್ ಅವ್ರ ಬಗ್ಗೆ ಹೇಳಿ, rajinikanth ಅವ್ರ ಬಗ್ಗೆ ಹೇಳಿ, ಅಮಿತಾಬ್ ಬಚ್ಚನ್ ಬಗ್ಗೆ ಹೇಳಿ, ಅವರೆಲ್ಲ discipline. Main thing is they were all on time, never ಇದು ಶೂಟಿಂಗಿಗೆ ಯಾವತ್ತೂ kind of discipline they had. ತುಂಬ ಮುಖ್ಯ ಅದು ಒಬ್ಬ ಕಲಾವಿದನಿಗೆ, ತುಂಬ. ಯಾಕೆಂದರೆ you don't know how much you are helping the producer by coming on time. ತುಂಬ ತುಂಬ ಮುಖ್ಯ ಒಬ್ಬ ಕಲಾವಿದನಿಗೆ ಸರಿಯಾದ ಸಮಯಕ್ಕೆ ಬಂದು ಕೆಲಸ ಮಾಡೋದು ಭಾಳ ಮುಖ್ಯ. ಒಂದು ಆ ಕ್ವಾಲಿಟಿ ಅವ್ರಿಗೆಲ್ಲರಿಗೂ ಇತ್ತು. ಅದಕ್ಕೆ they're all such big stars.